ಇತಿಹಾಸದಲ್ಲೇ ಮೊದಲ ಬಾರಿಗೆ ಕನ್ನಡಕ್ಕಾಗಿ ಡಾಕ್ಟರೇಟ್ ಪಡೆದ ವ್ಯಕ್ತಿ ಅಸಲಿಗೆ ಕನ್ನಡದ ಮೂಲದವರೇ ಅಲ್ಲ. ಅವರ ಬಗ್ಗೆ ನಿಮಗ್ ಗೊತ್ತಾ? ಇದು ರಾಜ್ಯೋತ್ಸವದ ನೂರು ದಿನ ನೂರು ಜನ ಕನ್ನಡಿಗರು ಸಿರೀಸ್ನ ದಿನ ಅರವತ್ತಾರು. ಇವರು ಹರ್ಮನ್ ಮೊಗ್ಲಿಂಗ್. ಕನ್ನಡದ ಮೊದಲ ಸುದ್ದಿ ಪತ್ರಿಕೆ ಮಂಗಳೂರು ಸಮಾಚಾರ ಹುಟ್ಟಿ ಹಾಕಿದ್ದು ಇವರೇ. ಕೇವಲ ನಾಲ್ಕು ಪುಟಗಳ ಈ ಪತ್ರಿಕೆಯಲ್ಲಿ ಊರ ವರ್ತಮಾನ, ಸರ್ವರಾಜ್ಯ ವರ್ತಮಾನ, ಆಶ್ಚರ್ಯದ ಸುದ್ದಿ, ಕೊನೆಗೆ ದಾಸರ ಪದಗಳು, ಕನ್ನಡದ ಗಾದೆಗಳು ಸೇರಿದಂತೆ ಅನೇಕ ವಿಷಯಗಳ ಮಾಹಿತಿ ಇರುತ್ತಿತ್ತು. ತದನಂತರ ಇದು ಕನ್ನಡ ಸಮಾಚಾರ ಅಂತ ಹೆಸರು ಬದಲಾಯಿತು. ಜರ್ಮನ್ ಮೂಲದ ಈ ಕನ್ನಡಿಗ ಇಲ್ಲಿಗೆ ಬಂದ ತಕ್ಷಣ ಕನ್ನಡದ ಇತಿಹಾಸ ಮತ್ತು ಕಲ್ಲಚ್ಚುಗಳ ಬಗ್ಗೆ ಅಧ್ಯಯನ ಮಾಡಿ ಹನ್ನೆರಡನೇ ಶತಮಾನದ ಕ್ರಾಂತಿಯೋಗಿ ಬಸವಣ್ಣನ ಬಗ್ಗೆ ತಿಳಿಸುವ ಬಸವ ಪುರಾಣ, ಕವಿ ಲಕ್ಷ್ಮೀಶನ ಜೈಮಿನಿ ಭಾರತ, ಕನಕ ಪುರಂದರದಾಸರ ಕೀರ್ತನೆಗಳು, ಯಕ್ಷಗಾನದ ಪ್ರಸಂಗಗಳು, ಗಾದೆ ಮಾತುಗಳು ಹೀಗೆ ಎಲ್ಲವನ್ನ ಸಂಗ್ರಹಿಸಿ ಕನ್ನಡಿಗರಿಗೆ ಕೊಟ್ಟಿದ್ದಾರೆ. ಕ್ರೈಸ್ತ ಧರ್ಮ ಪ್ರಚಾರಕ್ಕೆ ಬಂದ ಮೋಗ್ಲಿಂಗ್ ಕೊನೆಗೆ ಕನ್ನಡಕ್ಕೆ ಮನಸೋತು ಕರ್ನಾಟಕದ ಮೊದಲುಗಳಲ್ಲಿ ನಿಸ್ವಾರ್ಥ ಸೇವೆ ಮಾಡಿದ್ದಾರೆ. ಕೊನೆಗೆ ತನ್ನ ದೇಶ ಜರ್ಮನಿಗೆ ತೆರಳುವ ಮುನ್ನ ಅಖಂಡ ಕರ್ನಾಟಕದ ಮೊದಲ ಪರಿಕಲ್ಪನೆ ಬಗ್ಗೆ ತನ್ನ ಪತ್ರಿಕೆಯಲ್ಲಿ ಉಲ್ಲೇಖಿಸಿ ಕನ್ನಡ ಮಾತನಾಡುವ ಎಲ್ಲರೂ ಒಂದಾಗಬೇಕು ಅಂತ ಹೇಳಿದ್ದು ಅವನ ಕನ್ನಡ ಅಭಿಮಾನಕ್ಕೆ ಹಿಡಿದ ಕೈಗನ್ನಡಿ. ಅವನು ತೀರಿ ಹೋದ ಅರವತ್ತೈದು ವರ್ಷಗಳ ಬಳಿಕ ಏಕೀಕರಣದ ಮೂಲಕ ಅವನ ಕನಸು ನನಸಾಯಿತು. ಹೀಗೆ ಮೋಗ್ಲಿಂಗ್ ಏಕೀಕರಣದ ಕನಸು ಕಂಡವರಲ್ಲಿ ಮೊದಲಿಗ ಅಂತ ಹೇಳಬಹುದು. ಇವರ ಕನ್ನಡ ಸೇವೆಯನ್ನು ಗುರುತಿಸಿ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾಲಯ ಕನ್ನಡದ ಸೇವೆಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಇವರ ಕನ್ನಡ ಸೇವೆಯನ್ನ ಗುರುತಿಸಿ ಕರ್ನಾಟಕದ ಪತ್ರಿಕಾ ಮಿತ್ರರು ಮಂಗಳೂರು ಸಮಾಚಾರ ಪ್ರಕಟವಾದ ಜುಲೈ ಒಂದರಂದು ಕನ್ನಡ ಪತ್ರಿಕಾ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾರೆ. ಎಲ್ಲಿಂದಲೂ ಬಂದು ಕನ್ನಡ ಕಲಿತು ನಮ್ಮೊಳಗೊಬ್ಬನಾಗಿ ಅಖಂಡ ಕರ್ನಾಟಕದ ಕನಸು ಕಟ್ಟಿ ಕೊನೆಗೆ ಕನ್ನಡದಲ್ಲಿ ಮಡಿದ ಇಂಥ ಕನ್ನಡಿಗ ನಮ್ಮ ನಾಡಲ್ಲಿ ಬದುಕಿದ್ದು ನಮ್ಮ ಹೆಮ್ಮೆ.